ಗಾಜಾದ ಮೇಲಿನ ಇಸ್ರೇಲ್ ಆಕ್ರಮಣಕ್ಕೆ 2 ವರ್ಷಗಳು ತುಂಬುತ್ತಾ ಬರುವ ಈ ಹೊತ್ತಿನಲ್ಲಿ ಭಾರೀ ದೊಡ್ಡ ಬದಲಾವಣೆಯ ಸೂಚನೆ ಸಿಕ್ಕಿದೆ. ಮುಂದಿನ ಸೆಪ್ಟೆಂಬರ್ನಲ್ಲಿ ನಡೆಯಲಿರುವ ವಿಶ್ವಸಂಸ್ಥೆಯ ಜನರಲ್ ಸಭೆಯಲ್ಲಿ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರವನ್ನು ಅಂಗೀಕರಿಸುವುದಾಗಿ ಫ್ರಾನ್ಸ್ ಹೇಳಿದೆ. ಹೀಗೆ ಬಹಿರಂಗವಾಗಿ ಘೋಷಿಸಿದ ಮೊಟ್ಟ ಮೊದಲ ಯುರೋಪಿಯನ್ ರಾಷ್ಟ್ರವಾಗಿ ಫ್ರಾನ್ಸ್ ಗುರುತಿಸಿಕೊಂಡಿದೆ. ಅಧ್ಯಕ್ಷ ಮ್ಯಾಕ್ರೋನ್ ಅವರು ಈ ಘೋಷಣೆಯನ್ನ ಮಾಡಿದ್ದಾರೆ. ಮುಸ್ಲಿಮರು ಮತ್ತು ಯಹೂದಿಯರೇ ಸಾಕಷ್ಟಿರುವ ರಾಷ್ಟ್ರವಾಗಿರುವ ಫ್ರಾನ್ಸ್ ಈವರೆಗೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರಕ್ಕೆ ಅಂಗೀಕಾರ ನೀಡುವ ಬದ್ಧತೆಯನ್ನು ತೋರಿಸಿಯೇ ಇಲ್ಲ. ಯುರೋಪಿನ ಯಾವ ರಾಷ್ಟ್ರಗಳೂ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ಬಗ್ಗೆ ಮಾತನಾಡಿಲ್ಲ. ಆದರೆ ಇಸ್ರೇಲ್ನ ದೌರ್ಜನ್ಯ ಜಾಗತಿಕವಾಗಿ ಪ್ರಶ್ನೆಗೆ ಒಳಗಾಗುತ್ತಿರುವ ಈ ಹೊತ್ತಿನಲ್ಲಿಯೇ ಫ್ರಾನ್ಸ್ ತನ್ನ ಬದಲಾದ ನಿಲುವನ್ನ ಪ್ರಕಟಿಸಿದೆ. ಈ ಬಗ್ಗೆ ಅಧ್ಯಕ್ಷ ಮ್ಯಾಕ್ರೋನ್ ತಮ್ಮ ಅಭಿಪ್ರಾಯವನ್ನ ಎಕ್ಸ್ನಲ್ಲಿ ವ್ಯಕ್ತಪಡಿಸಿದ್ದಾರೆ. ಕೇವಲ ಅವರು ಎಕ್ಸ್ನಲ್ಲಿ ಈ ಬಗ್ಗೆ ಘೋಷಣೆ ಮಾಡಿರುವುದಷ್ಟೇ ಅಲ್ಲ, ಫೆಲೆಸ್ತೀನಿ ಅಥಾರಿಟಿಯ ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ ಅವರಿಗೆ ಬರೆದಿರುವ ಪತ್ರವನ್ನ ಕೂಡ ಹಂಚಿಕೊಂಡಿದ್ದಾರೆ. ಈ ಮೂಲಕ ತನ್ನ ಮಾತಿಗೆ ತಾನು ಬದ್ಧವಾಗಿದ್ದೇನೆ ಮತ್ತು ಇದು ಸುಮ್ಮನೆ ಹೇಳುವ ಹೇಳಿಕೆ ಅಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ. ತಾನು ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರವನ್ನು ಅಂಗೀಕರಿಸುವುದಷ್ಟೇ ಅಲ್ಲ, ಇತರ ರಾಷ್ಟ್ರಗಳನ್ನು ಅದಕ್ಕಾಗಿ ಪ್ರೇರೇಪಿಸುತ್ತೇನೆ ಎಂದು ಹೇಳಿದ್ದಾರೆ. ಆದರೆ ಮ್ಯಾಕ್ರೋನ್ ಅವರ ಹೇಳಿಕೆಗೆ ಇಸ್ರೇಲ್ ಕಿಡಿಕಿಡಿಯಾಗಿದೆ. ಪ್ರಧಾನಿ ನೇತನ್ಯಾಹು ಅವರೇ ಇದಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಫ್ರಾನ್ಸ್ ನಿರ್ಧಾರವನ್ನ ವಿರೋಧಿಸುತ್ತೇನೆ. ಇದು ಭಯೋತ್ಪಾದನೆಗೆ ಬೆಂಬಲವನ್ನಷ್ಟೇ ನೀಡುವ ನಿರ್ಧಾರವಾಗಬಹುದು. ಇರಾನಿನ ಇನ್ನೊಂದು ಸಾಮಂತ ರಾಷ್ಟ್ರಕ್ಕೆ ಅಡಿಗಲ್ಲು ಹಾಕಿದಂತೆ ಸಾಗುತ್ತದೆ. ಫೆಲೆಸ್ತೀನಿಯರು ಇಸ್ರೇಲ್ನ ಜೊತೆ ಒಂದು ರಾಷ್ಟ್ರವನ್ನ ಬಯಸುತ್ತಿಲ್ಲ. ಅವರು ಇಸ್ರೇಲ್ನ ಬದಲು ಒಂದು ರಾಷ್ಟ್ರವನ್ನ ಬಯಸುತ್ತಿದ್ದಾರೆ. ಅವರು ಇಸ್ರೇಲನ್ನು ನಾಶ ಮಾಡಲು ಬಯಸುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಇಸ್ರೇಲ್ನ ರಕ್ಷಣಾ ಸಚಿವ ಕೂಡ ಇಂಥದೇ ಮಾತನಾಡಿದ್ದಾರೆ. ನಮಗೆ ಎದುರಾಳಿಯಾಗಬಹುದಾದ ಮತ್ತು ನಮ್ಮ ಅಸ್ತಿತ್ವಕ್ಕೆ ಬೆದರಿಕೆಯಾಗಬಹುದಾದ ಒಂದು ಫೆಲೆಸ್ತೀನ್ ರಾಷ್ಟ್ರವನ್ನು ನಾವು ನಿರ್ಮಿಸಲು ಬಿಡಲಾರೆವು ಎಂದು ಹೇಳಿದ್ದಾರೆ. ಇದೇ ವೇಳೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರಕ್ಕೆ ಏಕಪಕ್ಷೀಯ ಅಂಗೀಕಾರ ನೀಡುವ ಯಾವುದೇ ಪ್ರಯತ್ನವನ್ನು ತಾನು ವಿರೋಧಿಸುವುದಾಗಿ ಕಳೆದ ಜೂನ್ನಲ್ಲಿ ಅಮೆರಿಕ ಹೇಳಿತ್ತು. ನಿಜವಾಗಿ ಫ್ರಾನ್ಸ್ನ ಈ ನಿರ್ಧಾರ ಅನಿರೀಕ್ಷಿತವಲ್ಲ. ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರಕ್ಕೆ ಬೇಕಾದ ರೋಡ್ ಮ್ಯಾಪ್ ಅನ್ನು ತಯಾರಿಸುವ ಉದ್ದೇಶದಿಂದ ಕಳೆದ ಜೂನ್ನಲ್ಲಿಯೇ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ನಡೆಯಬೇಕಿತ್ತು ಮತ್ತು ಅದರಲ್ಲಿ ತನ್ನ ನಿರ್ಧಾರವನ್ನು ಫ್ರಾನ್ಸ್ ತಿಳಿಸುವ ಉದ್ದೇಶವನ್ನು ಹೊಂದಿತ್ತು. ಆದರೆ ಅಮೆರಿಕ ಈ ಸಾಮಾನ್ಯ ಸಭೆಯನ್ನೇ ವಿರೋಧಿಸಿತು. ಇದರ ಬೆನ್ನಿಗೆ 12 ದಿನಗಳ ಕಾಲ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ನಡೆಯಿತು. ಮಾತ್ರ ಅಲ್ಲ, ಹಲವು ರಾಷ್ಟ್ರಗಳು ವೈಮಾನಿಕ ನಿರ್ಬಂಧವನ್ನು ಹೇರಿದವು. ಈ ಹಿನ್ನೆಲೆಯಲ್ಲಿ ಹಲವಾರು ಗಲ್ಫ್ ರಾಷ್ಟ್ರಗಳಿಗೆ ಸಭೆ ನಡೆಯುವ ನ್ಯೂಯಾರ್ಕ್ಗೆ ಪ್ರಯಾಣಿಸುವುದು ಕಷ್ಟವಾದ್ದರಿಂದ ಸಾಮಾನ್ಯ ಸಭೆಯನ್ನು ಮುಂದೂಡಲಾಗಿತ್ತು. ಫ್ರಾನ್ಸ್ನ ಈ ನಿರ್ಧಾರಕ್ಕೆ ಬ್ರಿಟನ್, ಕೆನಡಾ ಮುಂತಾದ ರಾಷ್ಟ್ರಗಳು ವಿರೋಧ ವ್ಯಕ್ತಪಡಿಸಬಹುದು ಎಂದು ಅಂದಾಜಿಸಲಾಗಿದೆ. ಮುಂದಿನ ವಾರ ಸುಮಾರು 40 ರಾಷ್ಟ್ರಗಳ ವಿದೇಶಾಂಗ ಸಚಿವರು ಸಭೆ ನಡೆಸುತ್ತಾರೆ. ಇಸ್ರೇಲ್ಗೆ ಅತ್ಯಂತ ಹತ್ತಿರದ ರಾಷ್ಟ್ರವಾಗಿ ಗುರುತಿಸಿಕೊಂಡಿರುವ ಮತ್ತು G7 ರಾಷ್ಟ್ರಗಳ ಸದಸ್ಯ ರಾಷ್ಟ್ರವಾಗಿರುವ ಫ್ರಾನ್ಸ್ ಇದೀಗ ಮೊಟ್ಟ ಮೊದಲ ಬಾರಿಗೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದ ನಿರ್ಮಾಣಕ್ಕೆ ಬೆಂಬಲ ನೀಡಿರುವುದು ಇಸ್ರೇಲ್ಗೆ ದೊಡ್ಡ ಹಿನ್ನಡೆ ಎಂದು ಹೇಳಲಾಗುತ್ತಿದೆ.